ಜಗತ್ತಿನ ಅತಿ ಎತ್ತರದ ಶಿಖರ ಮೌಂಟ್ ಎವರೆಸ್ಟ್ನ ಬೇಸ್ ಕ್ಯಾಂಪ್ ಅನ್ನು ಅತ್ಯಂತ ಯಶಸ್ವಿಯಾಗಿ ಏರುವ ಮೂಲಕ ನಮ್ಮ ಕರ್ನಾಟಕದ ತುಮಕೂರು ಜಿಲ್ಲೆಯ ಮಧುಗಿರಿಯ ಸಾಹಸಿಯೊಬ್ಬರು ಸದ್ಯ ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ಹೌದು, ಪ್ರಪಂಚದ ಅತಿ ಎತ್ತರದ ಪರ್ವತ ಶ್ರೇಣಿಯಾದ ಹಿಮಾಲಯ ಪರ್ವತದ ಮೌಂಟ್ ಎವರೆಸ್ಟ್ ಶಿಖರವು ಸಮುದ್ರ ಮಟ್ಟದಿಂದ 8849 ಮೀಟರ್ ಅಂದರೆ 29,031 ಅಡಿ ಎತ್ತರವಿದೆ. ಇದರ ಬೇಸ್ ಕ್ಯಾಂಪ್ ಎತ್ತರವು 5364 ಮೀಟರ್ ಅಂದರೆ ಸುಮಾರು 18,000 ಅಡಿಗಳು ಆಗಿದೆ. ಬೇಸ್ ಕ್ಯಾಂಪ್ಗೆ ಚಾರಣ ಹೋಗಲು ಸಾಕಷ್ಟು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸದೃಢತೆ ಬೇಕು. ಮೈಕೊರೆಯುವ ಚಳಿ, ಆಮ್ಲಜನಕದ ಕೊರತೆ, ಭೂಕುಸಿತ, ನೀರು ಹಾಗೂ ಆಹಾರದ ಅಭಾವಕ್ಕೆ ಹೊಂದಿಕೊಂಡು ದೈತ್ಯ ಪರ್ವತಗಳ ಚಾರಣ ಮಾಡುವುದು ಸಾಹಸಮಯ ಕೆಲಸವೇ ಸರಿ. ಇಂತಹ ಸಾಹಸವನ್ನು ಮಧುಗಿರಿಯ ವಾಸವಿ ಮೆಡಿಕಲ್ನ ಮಾಲೀಕ ಎಸ್.ಎ. ಕಮಲೇಶ್ ತಮ್ಮ ಸ್ನೇಹಿತರೊಂದಿಗೆ ಯಶಸ್ವಿಯಾಗಿ ಸಂಪನ್ನಗೊಳಿಸಿದ್ದು ನಾಡಿಗೆ ಹೆಮ್ಮೆಯ ವಿಷಯವಾಗಿದೆ. ಎಸ್.ಎ. ಕಮಲೇಶ್ ಅವರು ಭಾರತ ದೇಶವನ್ನು ಪ್ರತಿನಿಧಿಸಿ ಹಿಮಾಲಯ ಪರ್ವತದ 160 ಕಿಲೋಮೀಟರ್ನ ಚಾರಣವನ್ನು ಯಶಸ್ವಿಯಾಗಿ ಮುಗಿಸಿ ಹಲವಾರು ಜನರ ಮತ್ತು ಸಂಘ ಸಂಸ್ಥೆಗಳ ಪ್ರಶಂಸೆಗೆ ಸದ್ಯ ಪಾತ್ರರಾಗಿದ್ದಾರೆ. Babu Khan, 9 Live News, Tumakuru.